ಹಾಯ್, ತುಂಬ ದಿನ ಆದಮೇಲೆ ಮತ್ತೆ ವ್ಲಾಗ್ ಹಾಕ್ತಾಯಿದ್ದೀನಿ. ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ, ಹಾಗೆ ತುಂಬ ಊರಿಗೆಲ್ಲ ಹೋಗೋದಿತ್ತು, ತುಂಬ ಕೆಲಸ ಇತ್ತು, ಮತ್ತೇನೋ ಸ್ವಲ್ಪ ಇಂಟ್ರೆಸ್ಟು ಕಡಿಮೆ ಆಗಿತ್ತು ಅಂತಲೂ ಹೇಳ್ಬೋದು. ನಿಜ ಹೇಳಬೇಕಂದ್ರೆ ತುಂಬ ದಿನ ಆದಮೇಲೆ ಮತ್ತೆ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಒಂದು ಚೇಂಜಸ್ ಕೂಡ ಆಗಿದೆ, ಏನು ಅಂತ ಹೇಳ್ತೀನಿ. ನಾನು ನನ್ನ ಹೇರ್ನ ಕಟ್ ಮಾಡಿದೆ. ಸೊ ಅಂದರೆ ರೀಸನ್ ಏನೂ ಇಲ್ಲ, ಸ್ವಲ್ಪ ಸ್ಪ್ಲಿಟ್ಸ್ ಎಲ್ಲ ಆಗಿತ್ತು. ಬಟ್ ಕೆಳಗಡೆ ಸ್ವಲ್ಪ ತಿನ್ನಂತ ಅನ್ನಿಸ್ತಿತ್ತು, ಅಲ್ಲಿ ಸ್ವಲ್ಪ ಕಟ್ ಮಾಡಿಬಿಟ್ಟೆ ಅಷ್ಟೇ. ತುಂಬ ಶಾರ್ಟ್ ಏನು ಮಾಡಿಲ್ಲ ಅನ್ಕೋತೀನಿ. ಸೊ ಅಷ್ಟೊಂದು ಶಾರ್ಟ್ ಇಷ್ಟೆಲ್ಲ ಮಾಡೋಕ್ಕೆ ನನಗಿಷ್ಟ ಇಲ್ಲ. ಸೊ ಕವರ್ ಆಗುತ್ತೆ, ಇನ್ನೊಂದು 6 ಮಂತ್ ಬೇಕಾಗ್ಬೋದು ಮೇ ಬಿ. ಇನ್ನೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಈಗ ಹೊಸದಾಗಿ ಮತ್ತೆ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಹಬ್ಬ, ಊರು ಆ ಥರ ಎಲ್ಲ ತಿರುಗಾಡ್ಕೊಂಡು 1.5ರಿಂದ 2 kg ಅಂತೂ ನಾನು ಜಾಸ್ತಿ ಆಗಿದ್ದೀನಿ. ನೀವು ಯಾರಾದರೂ ಜಾಸ್ತಿ ಆಗಿದ್ದೀರಾ ಇದೇ ಥರ? ಈ ಹಬ್ಬಗಳು ಬಂತು ಅಂದ್ಬಿಟ್ರೆ ಆಯಿತು, ವೆಯ್ಟ್ ಬಗ್ಗೆ ನಾವು ಯೋಚನೆ ಮಾಡೋಕ್ಕೆ ಆಗಲ್ಲ. ಅದರಲ್ಲೂ ನಾನ್ ವೆಜ್ಜು ಅದು ಇದು ಅಂತ ಇದ್ದಾಗಂತೂ ಅದೇ ಥರನೇ ಆಗಿಬಿಡುತ್ತೆ. ಇನ್ನು ನೆಕ್ಸ್ಟು ಮತ್ತೆ ವೆಯ್ಟ್ ಲಾಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ವೆಯ್ಟ್ ಲಾಸ್ ಮಾಡೋಣ, ಹೇಗಿರುತ್ತೆ ಅಂತ ನೋಡೋಣ. ಇನ್ಮೇಲಿಂದ ನಾನು ಪ್ರತಿದಿನವೂ ಕೂಡ <clears throat> ಒಂದೊಂದು ದಿನ ಒಂದೊಂದು ಥರ ವೆಯ್ಟ್ ಲಾಸ್ ರೆಸಿಪಿಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಕೂಡ ಬನ್ನಿ ಮಾಡೋಣ. ಸೊ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ, ಆಯಿತಾ? ಇನ್ನು ಮುಂದಿನ ದಿನಗಳಲ್ಲಿ ಈ ಥರ ಇಷ್ಟೊಂದು ಲಾಂಗ್ ಗ್ಯಾಪ್ ಆಗೋದಿಲ್ಲ, ಮತ್ತು ವೀಡಿಯೋಸ್ ಹಾಕ್ತಾ ಇರ್ತೀನಿ. ಮತ್ತು ನನ್ನ ವೀಡಿಯೋಸ್ನ ನೋಡಿ ಇದೇ ಥರ ನನಗೆ ಸಪೋರ್ಟ್ ಮಾಡಿರಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆ? ನಿಮ್ಮ ಸಬ್ಸ್ಕ್ರೈಬು, ನಿಮ್ಮ ಲೈಕ್ಸು, ನಿಮ್ಮ ಕಮೆಂಟ್ಸು ನನಗೆ ಜಾಸ್ತಿನೇ ಸ್ಫೂರ್ತಿ ಕೊಡುತ್ತೆ ಮತ್ತೆ ವೀಡಿಯೋಸ್ ಹಾಕಬೇಕು ಅನ್ನೋದಕ್ಕೆ. ಸೊ thank you. ಬನ್ನಿ ವಿಡಿಯೋ ನೋಡೋಣ ಹೇಗಿದೆ ಅಂತ ಹೇಳಿ.
ಇದು ನಾವು ನನ್ನ ಮಗನ ಸ್ಕೂಲಲ್ಲಿ ಸೈನ್ಸ್ ಎಕ್ಸಿಬಿಷನ್ ಇತ್ತು. ಅವತ್ತಿನ ಹಿಂದಿನ ದಿನ ಕಾಂತಾರ ಮೂವಿಗೆ ಹೋಗಬೇಕು ಅಂತ ಹೇಳಿ ರೆಡಿ ಆಗ್ತಾ ಇದ್ದೀವಿ, ಆಯಿತಾ. ಹಸ್ಬೆಂಡ್ ಇರಲಿಲ್ಲ, ಅವ್ರು ಹೊರಗಡೆ ಹೋಗಿದ್ರು. ಅವ್ರು ಬರೋದನ್ನೇ ವೆಯ್ಟ್ ಮಾಡ್ತಾ ಇದ್ದೆ. ಕಾಂತಾರ ಮೂವಿ ರಿಲೀಸ್ ಆಗಿ 1 ವೀಕ್ ಆಗ್ತಾ ಬಂತು, ಹೋಗಿಲ್ಲಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಬೆಳಗ್ಗೆ ಮುಂಚೆ ಎದ್ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಸೊ ಇದು ನಮ್ಮ ಮನೆಯವರು ಆರ್ಡ್ರ್ ಮಾಡಿದರು, ಇದೊಂದು ಕಪ್ಗಳು, ಕಾಫಿ ಕಪ್ಪು, ಕಾಫಿ ಅಥವಾ ಟೀ ಕುಡಿಯೋದಕ್ಕೆ ಚೆನ್ನಾಗಿದೆ, ಸ್ಟೀಲಿಂದ ಆದರೆ ಸ್ವಲ್ಪ ಲೈಫ್ ಇರುತ್ತೆ ಅಂಥೇಳಿ ನಮ್ಮ ಮನೆಯವರು ಅದನ್ನು ಆರ್ಡ್ರ್ ಮಾಡಿದ್ರು, ಆಯಿತಾ. ನನಗೆ ಅಷ್ಟೇನು ಇಷ್ಟ ಆಗಿಲ್ಲ ಫ್ರ್ಯಾಂಕಾಗಿ ಹೇಳಬೇಕು ಅಂತ ಅಂದರೆ, it's okay ಅಷ್ಟೇ. ಬಟ್ ಅವರು ಚೆನ್ನಾಗಿದೆ, ಇರುತ್ತೆ, ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿ ಆರ್ಡ್ರ್ ಮಾಡಿದ್ರಂತೆ. ಸೊ ನನಗೊಂಥರ ಸರ್ಪ್ರೈಸ್ ಇತ್ತು. ಒಂದು 2-3 ಐಟಮ್ ಹಾಗೇ ಆಯಿತು, ಅವರೇ ಅದನ್ನು ಬುಕ್ ಮಾಡಿದರು. ಬಟ್ ಓಕೆ, ತಿಂಡಿಗೆ ಅಂಥೇಳಿ ನಾನು ಚಪಾತಿ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಚಿಯಾ ಸೀಡ್ಸ್ನ ಹಾಕ್ಕೊಂಡು ಕುಡ್ದಿದ್ದಾಯಿತು.
ಹೊಸ ಕಪ್ ಅಥವಾ ಹೊಸ ಪ್ಲೇಟ್ಸ್ ಏನಾದರೂ ಬಂದಾಗ ನಾವು ಫಸ್ಟ್ ಟೈಮ್ ಅದನ್ನು ಯೂಸ್ ಮಾಡೋವರೆಗೂ ಸಮಾಧಾನ ಇರೋದಿಲ್ಲ ಅಲ್ವಾ? ಸೊ ಮಕ್ಕಳೆಲ್ಲ ಅದರಲ್ಲೇ ಕಾಫಿ ಕೊಡು ಅಂತ ಕೇಳಿದ್ರೆ ಆಯಿತಾ, ಅದರಲ್ಲೇ ಮಾಡಿಕೊಟ್ಟೆ. ಇನ್ನು ಇವತ್ತು ಚಪಾತಿನ ಮಾಡ್ಕೋತಾ ಇದ್ದೀನಿ ತಿಂಡಿಗೆ ಅಂತ ಹೇಳಿ. ಕಾಂತಾರ ಮೂವಿಗೆ ಹೋಗಬೇಕು ಅಂತೇಳಿ ತುಂಬ ದಿನ ರಿಲೀಸ್ ಆಗಿದ್ದ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಇರಲಿಲ್ಲ ಅನ್ನೋ ಕಾರಣಕ್ಕೆ ಹೋಗಿರಲಿಲ್ಲ ಅಷ್ಟೇ. ಬಟ್ ಇವತ್ತು ಹೋಗಬೇಕು, ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ. ನನಗಂತೂ ತುಂಬಾ ಇಷ್ಟ ಕಾಂತಾರ 1 ಅಥವಾ ಕಾಂತಾರ ಚಾಪ್ಟರ್ ಈಗೇನು ಬಂದಿದೆ 1 ಮತ್ತು ಫಸ್ಟ್ ಏನಿತ್ತು ಅದು ಎಲ್ಲನೂ ಅಷ್ಟೇ ನಮ್ಮ ಮಲೆನಾಡು ಭಾಗಕ್ಕೆ ತುಂಬ ರಿಲೇಟೆಡ್ ಆಗಿರುವಂತಹ ಮೂವಿ ಅದು. ಈ ನಮಗೇನಿದೆ ಕರಾವಳಿ ಮತ್ತು ನಮ್ಮ ಮಲೆನಾಡೆಲ್ಲ ತುಂಬ ಆಸುಪಾಸಿನಲ್ಲಿ ಇರುವಂಥದ್ದು, ಏನು ಬಹಳ ಡಿಸ್ಟೆನ್ಸ್ ಎಲ್ಲ ಇಲ್ಲ, ಒಂದು 100 ಕಿಲೋಮೀಟ್ರು ಕೂಡ ಡಿಸ್ಟೆನ್ಸ್ ಇಲ್ಲ. ನಮ್ಮ ಮಲೆನಾಡು ವಿಭಾಗದಲ್ಲಿ ಇರುವಂಥ ಎಲ್ಲ ಏನಿದೆ ಅಲ್ಲ ಕಲೆಗಳೆಲ್ಲ ಸಾಮಾನ್ಯವಾಗಿ ಅಲ್ಲೂ ಇದೆ. ಸೊ ಈ ಕೋಲ ಇದೆಲ್ಲ ಆಗಿರ್ಬೋದು ನಮ್ಮಲ್ಲೂ ಕೂಡ ತುಂಬಾ ನಡೀತಿರತ್ತೆ. ಆ ಕಾರಣಕ್ಕಾಗಿ ನಮಗೆ ಅದು ತುಂಬಾ ಖುಷಿ ಕೊಡುವಂಥ ಮೂವಿಗಳು ಕಾಂತಾರ ಅನ್ನೋದು ನಮ್ಗೆ ಏನೋ ಒಂಥರ ಖುಷಿ, ಅದು ನಮ್ಮ ಊರು ನಮ್ಮ ಸಂಪ್ರದಾಯ ಅಲ್ವಾ ಅಂತ ಅನಿಸುತ್ತೆ. ಸೊ ಅದಕ್ಕೆ ಆ ಮೂವಿ ನೋಡೋದಕ್ಕೋಸ್ಕರ I am very waiting. ಅಂತೂ ಇಂತೂ ರೆಡಿಯಾಗಿ ಹೊರಟಿದ್ದಾಯಿತು. ನಮ್ಮ ಶೃಂಗೇರಿಯಲ್ಲಿ ಥಿಯೇಟರ್ ಇಲ್ಲ, ನಿಮ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇರ್ಬೋದು. ಶೃಂಗೇರಿಯಲ್ಲಿ ಥಿಯೇಟರ್ ಇಲ್ಲದೆ ಇರೋ ಕಾರಣಕ್ಕೆ ನಾವು ಶೃಂಗೇರಿಯಿಂದ 28 to 30 kilometre ಆಗುತ್ತೆ ಮೇ ಬಿ I think.
Ticket ಸಿಕ್ಕಿ ತುಂಬ ಒಳ್ಳೆ ಕೆಲಸ ಮಾಡಿ.
ಕೊಪ್ಪದಲ್ಲಿ ಥಿಯೇಟರ್ ಇದೆ. ಸೊ ನಾವು ಅಲ್ಲಿಗೆ ಹೊರಟಿದ್ದೀವಿ, ನಾನು, ನನ್ನ ಹಸ್ಬೆಂಡ್ ಮತ್ತು ಮಕ್ಕಳು. ತುಂಬ ದಿನ ಆದಮೇಲೆ ವಿಡಿಯೋ ಹಾಕ್ತಿರೋದಕ್ಕೆ ಇದು ಕೂಡ ಒಂದು ರೀಸನ್ ಇರ್ಬೋದು. ಯಾಕೋ ಗೊತ್ತಿಲ್ಲ, ವಿಡಿಯೋ ಹಾಕೋ ಇಂಟ್ರೆಸ್ಟೇ ಇರಲಿಲ್ಲ, ಮೂಡೇ ಇರಲಿಲ್ಲ, ಏನೋ ಸ್ವಲ್ಪ ಟೆನ್ಷನ್ನು ಅದು ಇದು ಅಂತ ಹೇಳಿ ಇದೇ ಆಗೋಯಿತು. ನೆಕ್ಸ್ಟ್ ಟೈಮಿಂದ ಇದು ಇಷ್ಟೊಂದು ಗ್ಯಾಪ್ ಕೊಡಬಾರ್ದು ಅಂದ್ಕೊಂಡಿದ್ದೀನಿ. ಕೊಪ್ಪಗೆ ಎಂಟ್ರಿ ಆದ್ವಿ. ಸೊ ಕೊಪ್ಪದಲ್ಲಿ ನಿಜ ಹೇಳಬೇಕಂದ್ರೆ ನಮ್ಮ ಮಲೆನಾಡು ವಿಭಾಗದಲ್ಲಿ ಈ ಥಿಯೇಟರ್ಲೆಲ್ಲ ಇಷ್ಟೊಂದು ರಶ್ ಇರಲೇ ಇಲ್ಲ. ಈ ಕಾಂತಾರ ಮೂವಿಗೆ ಹೌಸ್ಫುಲ್ ಆಗಿದ್ದು ಕೂಡ ಇದೆ ಹಿಸ್ಟ್ರಿ ಮಾತ್ರ. ಅಲ್ಲಿರೋರೇ ಹೇಳ್ತಾಯಿದ್ರು ಇಷ್ಟೊಂದು ಜನ ಈ ಥರ ಹೌಸ್ಫುಲ್ಲು ನಾವು ಯಾವತ್ತೂ ನೋಡಿರಲಿಲ್ಲ ಅಂತ ಹೇಳಿ. ಎಲ್ಲದಕ್ಕಿಂತ ನಿಮ್ಮ ಹತ್ರ ಒಂದು ದೊಡ್ಡ ಗುಡ್ ನ್ಯೂಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು. ಅದೇನು ಅಂದರೆ, ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನನ್ನನ್ನು ಗುರ್ತು ಹಿಡಿದ್ರು, ಮಾತಾಡಿಸಿದ್ರು ಈ ಒಂದು ಥಿಯೇಟರಲ್ಲಿ. ಅದು ನನಗೆ ತುಂಬಾ ಖುಷಿಯಾಗಿರುವಂಥ ಒಂದು ವಿಚಾರ. ಯಾಕಂದರೆ ನಮ್ಮನ್ನು ಒಬ್ಬರು ಗುರುತಿಸ್ತಾರೆ, ಇವರೇ ನಮ್ಮ ಸಬ್ಸ್ಕ್ರೈಬರ್ ಅವರು. ಅವ್ರ ಹೆಸರನ್ನು ಕೇಳಿದೆ, ಅದು ವಿಡಿಯೋ ಮಾಡಿಟ್ಟು ತುಂಬ ದಿನ ಆಯ್ತಲ್ವ, ಮತ್ತೆ ಮರ್ತೋಯ್ತು. ಅವ್ರು ನನ್ನನ್ನು ಕರೆದ್ಬಿಟ್ಟು ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ, ಇದೇ ಇಂಥದ್ದೇ ಚಾನಲ್ಲು ಅಂತೆಲ್ಲ ಹೇಳಿಬಿಟ್ಟು ನನ್ನ ಕರೆದು ಮಾತಾಡ್ಸಿದ್ರು. ಎಷ್ಟು ಖುಷಿ ಆಯಿತು ಗೊತ್ತಾ. ಸೊ ನಮ್ಮನ್ನೂ ಈ ಥರ ಒಬ್ಬರು ಗುರುತಿಸ್ತಾರಲ್ಲ ಅಂಥೇಳಿ. ಫಿಲ್ಮು ಅಷ್ಟೇ ತುಂಬಾ ಚೆನ್ನಾಗಿತ್ತು. ರಿಷಬ್ ಶೆಟ್ಟಿ ಅವ್ರಿಗೆ ಹ್ಯಾಂಡ್ಸ್ ಆಫ್ ಹೇಳಬೇಕು, ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು ಮೂವಿ ನೋಡಿ. ನಂಗೆ ನಿಜ ಹೇಳಬೇಕಂದ್ರೆ ಮೂವಿ ನೋಡ್ದಂಗೆ ಫೀಲ್ ಆಗಲಿಲ್ಲ. ಇನ್ನೊಂದು ಸಲ ಹೋಗಬೇಕು, ಇನ್ನೊಂದು ಸಲ ಹೋಗೋಣ ಅಂತ ಹಸ್ಬೆಂಡ್ ಹತ್ರ ಹೇಳಿದ್ದೀನಿ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಅಲ್ಲಿಂದ ಬಂದ್ವಿ. ಬರಬೇಕಾದ್ರೆ ಮಕ್ಕಳಿಗಿಬ್ಬರಿಗೂ ಕಟ್ಟಿಂಗ್ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದ್ವಿ. ಅದಾದಮೇಲೆ ನನಗೆ ಸ್ವಲ್ಪ ಬಾಡಿ ಪೇಯ್ನ್ ಇತ್ತು. ಯಾಕಂದರೆ ನನಗೆ ಒನ್ ಡೇ ಬಿಫೋರ್ ಮನೆ ಫುಲ್ಲು ಕ್ಲೀನಿಂಗ್ ಎಲ್ಲ ಮಾಡಿದ್ದೆ ಹಬ್ಬ ಅಂತ ಹೇಳ್ಬಿಟ್ಟು. ಅದಕ್ಕೆ ಇನ್ನು ಹಾಸ್ಪಿಟಲ್ಗೆ ಬಂದ್ವಿ. ಇಲ್ಲಿ ಒಂದು ನಾಯಿ ಮರಿ ನೋಡ್ಬಿಟ್ಟು ಇಬ್ಬರು ಮಕ್ಕಳು ಆಟ ಆಡ್ತಿದ್ದಾರೆ. ಚಿಕ್ಕವನಂತೂ ನಾಯಿ ಮರಿನ ಕರಿತಾ ಇದ್ದಾನೆ, ಮನೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ದ. ಹಾಗೆ ಒಂದು ಇಂಜೆಕ್ಷನ್ ತೊಗೊಂಡು ಅಲ್ಲಿಂದ ಮನೆಗೆ ಬಂದ್ವಿ. But full day and night movie ಬಗ್ಗೆನೇ ಮಾತಾಡಿದ್ದೀವಿ ಇವತ್ತು. ಅಷ್ಟು ಚೆನ್ನಾಗಿತ್ತು, ಒಂಥರ ಮನಸ್ಸಿಗೆ ತಾಗುವಂಥ ಮೂವಿ ಅಂತ ಹೇಳ್ಬೋದು. ಎಷ್ಟೋ ಮೂವಿಗಳಿಗೆ ನಾವು ಹೋದಾಗ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿರ್ತೀವಿ, ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್ಗೆ ರೀಚ್ ಮಾಡಲ್ಲ ಆ ಮೂವೀಸ್. ಬಟ್ ಇದು ನಮ್ಮ ಎಕ್ಸ್ಪೆಕ್ಟೇಷನ್ನ ಮೀರಿರುವಂಥ ಒಂದು ಮೂವಿ ಇದು. ಸೊ ಕಂಗ್ರ್ಯಾಚುಲೇಷನ್ ನಮ್ಮ ಕಾಂತಾರ ಮೂವಿಗೆ, ಕಾಂತಾರ ಮೂವಿ ಟೀಮ್ಗೆ. ಯಾಕಂದರೆ ನಮ್ಮ ಒಂದು ಸಂಸ್ಕೃತಿಯನ್ನು ತೋರಿಸಿದ್ದಾರೆ. So I am very happy. ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ನೋಡ್ದಂಗೆ ಆಗಿಲ್ಲ ನಿಜ ಹೇಳ್ಬೇಕಂದ್ರೆ ಮೂವಿನ. ಎಷ್ಟು ಬೇಗ ಮುಗ್ದೋಯ್ತಪ್ಪ ಅಂತ ಅನ್ನಿಸ್ಬಿಡ್ತು. ದುಡ್ಡು ಕೊಟ್ಟು ನೋಡಿದ್ದಕ್ಕೆ ಈ ಥರ ಒಂದು ಮೂವಿ ನೋಡಿದ್ರೆ ಮನಸ್ಸಿಗೆ ಒಂಥರ ಖುಷಿ ಅನಿಸುತ್ತೆ. ಇದು ನೆಕ್ಸ್ಟ್ ಡೇ ನನ್ನ ಮಗನ ಸ್ಕೂಲಲ್ಲಿ, ನಮ್ಮ ಸ್ಕೂಲಲ್ಲಿ ಸೈನ್ಸ್ ಎಕ್ಸಿಬಿಷನ್ ಇತ್ತು. ಸೈನ್ಸ್ ಎಕ್ಸಿಬಿಷನ್ಗೆ ಅಂತ ಹೇಳಿ ನಾವು ರೆಡಿಯಾಗಿ ಬೆಳಗ್ಗೆ ಹೋದ್ವಿ. ಅಂದರೆ ನನ್ನ ಮಗನ ಬೆಳಗ್ಗೆನೇ ಕರ್ಕೊಂಡೋಗಿ ನಮ್ಮ ಮನೆಯವ್ರು ಬಿಟ್ಟು ಬಂದಿದ್ದರು. ಅವನದು ಮಾಡೆಲ್ ಬಂದು ಫ್ಯಾನ್ ಆಗಿತ್ತು. ಫ್ಯಾನನ್ನು ನಾನು ರೆಡಿ ಮಾಡಿದ್ದೆ ಫಸ್ಟು. ನಿಜ ಹೇಳಬೇಕಂದ್ರೆ ಆನೆಸ್ಟಾಗಿ ಅದು ಚೆನ್ನಾಗೇ ಆಗಿರಲಿಲ್ಲ. ನನ್ನ ಹಸ್ಬೆಂಡ್ ಬಂದಮೇಲೆ ಮತ್ತೆ ನೀಟಾಗೆಲ್ಲ ಮಾಡಿಕೊಟ್ರು. ಅವ್ನು ಎಕ್ಸ್ಪ್ಲನೇಷನ್ ಎಲ್ಲ ತುಂಬ ನೀಟಾಗಿ ಕಲ್ತ್ಕೊಂಡಿದ್ದ. ಬಟ್ ಅದಕ್ಕೆ ತಕ್ಕ ಹಾಗೆ ನಾನು ಮಾಡಿದ ಮಾಡೆಲ್ ಇರಲಿಲ್ಲ. ಬಟ್ ಆಮೇಲೆ ಮತ್ತೆ ಮಾಡಿಕೊಟ್ಟಾಗ ತುಂಬ ಚೆನ್ನಾಗಿ ಬಂದಿತ್ತು. ಎಕ್ಸ್ಪ್ಲನೇಷನು ಕೂಡ ತುಂಬ ಚೆನ್ನಾಗಿ ಕೊಟ್ಟ. ಅಲ್ಲಿ ಒಬ್ಬೊಬ್ಬರು ಮಕ್ಕಳು ಒಂದೊಂದನ್ನು ಮಾಡೆಲ್ನ ಮಾಡ್ತಾರೆ. ಪ್ರತಿ ವರ್ಷ ನಮ್ಮ ಸ್ಕೂಲಲ್ಲಿ ಇದೊಂದು ವಿಭಿನ್ನವಾಗಿರುವಂಥ ಒಂದು ಚಟುವಟಿಕೆ ಅಂತಲೇ ಹೇಳ್ಬೋದು. ನಮ್ಮ ಶಾಲೆ ನಮ್ಮ ಹೆಮ್ಮೆ. ಇದು ನಾನು ವರ್ಕ್ ಮಾಡಿದಂಥ ಸ್ಕೂಲು. 6 ಇಯರ್ಸ್ಗಿಂತ ಅಂತೂ ವರ್ಕ್ ಮಾಡಿದ್ದೀನಿ. ಬಟ್ ತುಂಬ ಖುಷಿ ಇದೆ. ಸೊ ನನ್ನ ಪ್ರೆಗ್ನೆನ್ಸಿ ಪೀರಿಯಡಲ್ಲಿ ನಾನು ಬ್ರೇಕ್ ತೊಗೊಂಡಿದ್ದು. ನಮ್ಮ ಸ್ಕೂಲಲ್ಲಿ ಪ್ರತಿ ವರ್ಷವೂ ಸೈನ್ಸ್ ಎಕ್ಸಿಬಿಷನ್ನು ಮತ್ತು ಸ್ಕೂಲ್ ಡೇ ಎಲ್ಲ ಒಂಥರ ಡಿಫ್ರೆಂಟಾಗಿರುತ್ತೆ. ಸ್ಕೂಲ್ ಡೇನಲ್ಲೂ ಅಷ್ಟೇ ತುಂಬ ಟ್ರೆಡಿಷ್ನಲ್ ಸಾಂಗ್ಗಳಿರುತ್ತೆ. ಈ ಸೈನ್ಸ್ ಎಕ್ಸಿಬಿಷನ್ನು ಅಷ್ಟೇ ಬೇರೆ ಸ್ಕೂಲ್ಗಳಿಂದ ಮಕ್ಕಳುಗಳು ಕೂಡ ವಿಸಿಟ್ ಮಾಡ್ತಾರೆ, ಪೇರೆಂಟ್ಸ್ ವಿಸಿಟ್ ಮಾಡ್ತಾರೆ, ಮಕ್ಕಳು ಎಕ್ಸ್ಪ್ಲನೇಷನ್ಸ್ನ ಕೇಳ್ತಾರೆ. ಸೊ ಮಕ್ಕಳಿಗೂ ಒಂದು ಏನೋ ಒಂಥರ ಖುಷಿ. ಈ ಗಿಡಗಳನ್ನು ಅಷ್ಟೇ ಎಷ್ಟೋ ಗಿಡಗಳು ಮತ್ತು ಈ ಹೆಸರು ಕಾಳಿನ ಗಿಡ, ರಾಗಿ ಇದನ್ನೆಲ್ಲ ಎಷ್ಟೋ ದಿನಗಳ ಹಿಂದೆ ಸೀಡ್ಸ್ನ ಹಾಕ್ಬಿಟ್ಟು ರಿಯಲ್ ಆಗಿ ಹುಲ್ಲನ್ನೆಲ್ಲ ಬೆಳೆಸ್ಕೊಂಡು ಬಂದು ಕೂಡ ಮಾಡಿದ್ದು ಇತ್ತು. ಮಕ್ಕಳು ತುಂಬ ಕ್ರಿಯೇಟಿವ್ ಆಗಿತ್ತು ಒಂದೊಂದು ಅಷ್ಟೇ.
ಅಲ್ಲಿರೋ ವಾಯ್ಸ್ನ ಮ್ಯೂಟ್ ಮಾಡಿದೆ ಅಷ್ಟೇ.
ಇಲ್ಲಿ ಸಾಂಗ್ಸ್ನೆಲ್ಲ ಪ್ಲೇ ಮಾಡಿದರು ಮತ್ತು ಅಲ್ಲಿ ಮೈಕಲ್ಲಿ ಅನೌನ್ಸ್ ಎಲ್ಲ ಮಾಡ್ತಾಯಿದ್ರು.
ಅದನ್ನು ಬಿಟ್ಟರೆ ಮಕ್ಕಳದ್ದು ಎಕ್ಸ್ಪ್ಲನೇಷನ್ಸ್ನು ಕೂಡ ನಾನು ಹಾಕಬೇಕು ಅಂತ ಆಸೆ ಇತ್ತು ನನಗೆ.
ತುಂಬ ಡಿಸ್ಟರ್ಬೆನ್ಸ್ ಇತ್ತು.
ಬಟ್ ಡಿಸ್ಟರ್ಬೆನ್ಸ್ ಜಾಸ್ತಿ ಇದ್ದಿದ್ದರಿಂದ ಮಾಡಲಿಲ್ಲ.
ಆ ಕಾರಣಕ್ಕಾಗಿ ನಾನು ಬಟ್ ನಮ್ಮ ಅರ್ತ್ ಆಗಿರ್ಬೋದು, ಪ್ಲ್ಯಾನೆಟ್ಸ್ ಆಗಿರ್ಬೋದು, ಅದನ್ನೆಲ್ಲ ಮಾಡಿದರು. ತುಂಬ ಅಂದರೆ ತುಂಬಾ ನನಗೆ ಖುಷಿ ಅಂತ ಅನ್ನಿಸ್ತು. ಇದು ನಮ್ಮ ಸ್ಕೂಲಲ್ಲಿ ಒಂದು ಡಿಫ್ರೆಂಟ್ ಆಗಿರೋವಂಥ ಒಂದು ಎಕ್ಸ್ಪೀರಿಯೆನ್ಸ್ನ ಮಾಡ್ಬೋದು ಇದನ್ನೆಲ್ಲ ನೋಡಿದ್ರೆ. ಲಾಸ್ಟ್ ಇಯರ್ದು ವೀಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿದೆ ಅಂತೇಳಿ ತುಂಬ ಜನ ಕಮೆಂಟ್ ಕೂಡ ಮಾಡಿದ್ರಿ. ಸೊ ಇದು ಈ ವರ್ಷದ್ದು 2025ದು. ಸೊ ತುಂಬ ಅಂದರೆ ತುಂಬ ಡಿಫ್ರೆಂಟಾಗಿತ್ತು ಇದು. ಒಂದೊಂದು ರೂಮನ್ನು ಕೂಡ, ಎಲ್ಲ ಕ್ಲಾಸ್ ರೂಮನ್ನು ಈ ಥರ ಚಾರ್ಟು, ಮಕ್ಕಳು ಮಾಡಿರೋಂಥ ಮಾಡೆಲ್ಗಳಿಂದ ಈ ಥರ ಡೆಕೋರೇಟ್ ಮಾಡಿರ್ತಾರೆ. ಬೇರೆ ಏನನ್ನು ಯೂಸ್ ಮಾಡದೆ ಬರೀ ಮಾಡೆಲ್ಗಳಿಂದ ಮಾತ್ರನೇ ಡೆಕೋರೇಟ್ ಮಾಡಿರ್ತಾರೆ. ಸೊ ಅದು ತುಂಬಾ ಒಂದು ವಿಭಿನ್ನ ಅಂತಲೇ ಹೇಳ್ಬೋದು. ಪ್ರತಿಯೊಂದನ್ನು ಮಕ್ಕಳ ಕೈಯಲ್ಲೇ ಮಾಡಿಸಿರುವಂಥದ್ದು. ಬಟ್ ಚಿಕ್ಕ ಮಕ್ಕಳಿಗೆಲ್ಲ ಪೇರೆಂಟ್ಸು ಹೆಲ್ಪ್ ತೊಗೊಂಡಿರ್ತಾರೆ. ಸೊ ಅದು ನಿಜವಾಗ್ಲೂ ಒಂದು ಏನೊಂದು ಒಂಥರ we are very proud ಅಂತಲೇ ಹೇಳ್ಬೋದು. ತುಂಬ ಖುಷಿ ಅಂತ ಅನಿಸುತ್ತೆ. ಇನ್ನು ನನ್ನ ವೀಡಿಯೋನ ಇಷ್ಟು ದಿನ ಆದರೂ ನಾನು ಹಾಕಿರಲಿಲ್ಲ. ಇಷ್ಟು ದಿನ ಹಾಕೋದಕ್ಕೆ ಏನೋ ಗೊತ್ತಿಲ್ಲ, ಒಂಥರ ಮನಸ್ಸಾಗಿರಲಿಲ್ಲ ಒಂದು. ಇನ್ನೊಂದು ಅಂದರೆ ನಾನು ಸ್ಟಿಚಿಂಗ್ ಮಾಡೋದ್ರ ಕಡೆ ಸ್ವಲ್ಪ ಜಾಸ್ತಿನೇ ಬ್ಯುಸಿ ಆಗಿಬಿಟ್ಟೆ. ಸ್ಟಿಚಿಂಗ್ ತುಂಬಾ ಇತ್ತು ಈ ಸಲ. ಬಟ್ ನೆಕ್ಸ್ಟ್ ನನ್ನ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ನನ್ನ ವೀಡಿಯೋದಲ್ಲಿ ಡಯಟ್ ವ್ಲಾಗು ಮತ್ತು ಏನು weightloss ಜರ್ನಿಯನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಒಂದು 10 ಡೇಸ್ ಅಥವಾ 15 ಡೇಸ್ ಚಾಲೆಂಜೆಲ್ಲ ತೊಗೊಂಡ್ಬಿಟ್ಟು ನೀಟಾಗಿ ನಾನು ಇಂತಿಷ್ಟು ವೆಯ್ಟನ್ನ ಲಾಸ್ ಮಾಡಲೇಬೇಕು ಅಂತ ಅಂದ್ಕೊಂಡು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ವೆಯ್ಟ್ ಲಾಸ್ ರೆಸಿಪೀಸ್ಗಳನ್ನು ಮಾಡಿ ತೋರಿಸ್ತೀನಿ. ಸೊ ಎಲ್ಲರೂ ಸೇರಿ ಮಾಡೋಣ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ರಿಗೂ thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you. ಮತ್ತು ಈ ಚಾನಲ್ನ ನೋಡ್ತಾ ಇರೋ ಪ್ರತಿಯೊಬ್ಬರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮ್ಮ ಏನು ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನಿಮ್ಮ ಕಮೆಂಟ್ಸ್ನ ನೋಡಿದ್ರೆ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ನೆಕ್ಸ್ಟು ಮತ್ತೆ ವೀಡಿಯೋಸ್ ಹಾಕೋದಕ್ಕೆ ನಂಗೆ ತುಂಬಾ ಸ್ಫೂರ್ತಿ ಕೊಡುತ್ತೆ, ಅದು ಇನ್ಸ್ಪೈರ್ ಮಾಡುತ್ತೆ. ಆ ಕಾರಣಕ್ಕೋಸ್ಕರ ನಾನು ನಿಮ್ಮೊಟ್ಟಿಗೆ ಇಷ್ಟೆಲ್ಲ ಮಾತಾಡೋದು. ಇನ್ನು ಇದರಲ್ಲಿ ನಿಜವಾಗ್ಲೂ ಟೊಮೊಟೊ ಬಿಟ್ಟಿತ್ತು ಗೊತ್ತಾ, ನಿಜವಾದ ಟೊಮೆಟೊ ಗಿಡ ಅದು ತುಂಬಾ ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ವಿಭಿನ್ನವಾಗಿತ್ತು. ಒಂದು ಮನೆ ಹೇಗಿರಬೇಕು ಅನ್ನೋ ಒಂದು ಮಕ್ಕಳ ಕಲ್ಪನೆನ ಕೂಡ ನಾವು ಇದರಲ್ಲಿ ನೋಡಿದ್ವಿ. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತು, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಸೊ ನೀವು ನಿಮ್ಮ ಮಕ್ಕಳ ಜೊತೆಗೆ ಈ ಥರದ್ದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ಇದಾದಮೇಲೆ ನಾವು ಅಲ್ಲಿಂದ ಮನೆಗೆ ಬರಬೇಕಾದ್ರೆ ಕಾರಲ್ಲಿ ಕೂತ್ಕೊಂಡು ನನ್ನ ಮಗಂದು ಏನು ಅವನು ಫ್ಯಾನ್ ತೊಗೊಂಡೋಗಿದ್ದ ಅಲ್ವಾ, ಅದನ್ನು ಕೂಡ ನೋಡ್ತಾ ಇದ್ದೆ. ಅದು ಬ್ಯಾಟ್ರಿ ಲೋ ಆಗಿತ್ತು ಅಷ್ಟರೊಳಗೆ. ನಾನು ನಿಮಗೆ ನೆಕ್ಸ್ಟ್ ಅದು ಶೋ ಆಗುತ್ತೆ, ನೋಡ್ಬೋದು. ಒಂದೊಂದು ಮಾಡಲು ಕೂಡ ಒಂದೊಂದು ಎಕ್ಸ್ಪ್ಲನೇಷನನ್ನು ಇಟ್ಕೊಂಡಿತ್ತು, ಒಂದೊಂದಕ್ಕೂ ಅದರದ್ದೇ ಆದಂಥ ಒಂದು ಸ್ಪೆಷಾಲಿಟಿ ಇತ್ತು. ತುಂಬಾ ಚೆನ್ನಾಗಿ ಅನ್ನಿಸ್ತು. ಮತ್ತು ಅಲ್ಲಿ ಮಧ್ಯಾಹ್ನದ ಊಟದ ಕೂಡ ವ್ಯವಸ್ಥೆ ಅಲ್ಲೇ ಇರುತ್ತೆ ಸ್ಕೂಲಲ್ಲೇ, ಪ್ರತಿ ವರ್ಷವೂ ಅಷ್ಟೇ. ಅಂದರೆ ಪ್ರತಿದಿನ ಸ್ಕೂಲಿಗೆ ಮಠದಿಂದ, ಶೃಂಗೇರಿ ಮಠದಿಂದ ಊಟ ಬರುತ್ತೆ. ಬಟ್ ಇವತ್ತು ಅದರೊಟ್ಟಿಗೆ ಒಂದಿಷ್ಟು ಆ್ಯಡ್ ಆಗಿರುತ್ತೆ, ಸ್ಪೆಷಲ್ ಆಗಿರುತ್ತೆ. ಇದು ಮನೆಗಳು, ಸೋಲಾರು, ಮತ್ತು ನಾವು ಯಾವ ರೀತಿ ವಾಟರ್ನ ನಾವು ಯಾವ ರೀತಿ ಸೇವ್ ಮಾಡ್ಬೋದು, ಆ ಥರದ್ದು ಎಲ್ಲವನ್ನು ಕೂಡ ಮಕ್ಕಳು ಇದರಲ್ಲಿ ತೋರಿಸ್ತಾ ಬಂದಿದ್ರು. ಮತ್ತು ಹ್ಯೂಮನ್ ಬಾಡಿಗೆ ನೀರು ಯಾವ ರೀತಿ ಹೋಗುತ್ತೆ, ನೀರು ಯಾವ ರೀತಿ ಸಪ್ಲೈ ಆಗುತ್ತೆ ಅಂತ ಹೇಳಿ. ಅಂದರೆ ಮಕ್ಕಳು ತುಂಬಾ ಶ್ರಮಪಟ್ಟು ಇದನ್ನು ಮಾಡಿದರು. ಟೀಚರ್ಸು ಅಷ್ಟೇ, ಟೀಚರ್ಸಿನ ಶ್ರಮ ಇಲ್ಲಾಂದರೆ ಆಗೋದಿಲ್ಲ. ಪ್ರತಿ ಒಂದರಲ್ಲೂ ಕೂಡ ಟೀಚರ್ಸು, ಮಕ್ಕಳು ಎಲ್ಲರೂ ಕೂಡ ತುಂಬ ನೀಟಾಗಿ ಈ ಒಂದು ಕಾರ್ಯಕ್ರಮನ ನಡೆಸ್ಕೊಟ್ರು. ತುಂಬಾ ಖುಷಿ ಆಯಿತು ನನಗೆ. ನಮ್ಮ ಸ್ಕೂಲ್ ಅಲ್ವಾ, ಸೊ ನಮ್ಮ ಸ್ಕೂಲ್ ಅಂತಂದರೆ ನಮಗೊಂಥರ ಖುಷಿ. ಆ್ಯಕ್ಚುಲಿ ಅವತ್ತು ಫುಡ್ ಫೆಸ್ಟಿವಲ್ ದಿನ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ. ಇದು ನನ್ನ ಮಗನ ಒಂದು ಫ್ಯಾನ್ ಮಾಡೆಲ್ ಇದು.
ಚೆನ್ನಾಗಿದೆಯಾ? ನಾನು ಅವತ್ತು ಇದನ್ನು ಸ್ಯಾರಿ ವೇರ್ ಮಾಡಿದ್ದೆ, ಇದೇ ಸ್ಯಾರಿ. ಅಂದರೆ ಇದು ಬ್ಯಾಟ್ರಿ ಲೋ ಆಗಿತ್ತು. ನಾನು ಅವನು ಎಷ್ಟು ಟ್ರೈ ಮಾಡಿದ್ರು ಕೂಡ ಬರಲಿಲ್ಲ. ಟ್ರೈ ಮಾಡ್ದೆ, ಒಂದು ಸ್ವಲ್ಪ ಅಷ್ಟೇ ಮೂವ್ ಆಯಿತು ಇದರಲ್ಲಿ. ಸ್ವಲ್ಪ ಅಷ್ಟೇ ಮೂವ್ ಆಗುತ್ತೆ, ನೀವು ನೋಡ್ಬೋದು. ಇಷ್ಟೇ ಒಂದು ಸ್ವಲ್ಪ. ಅವ್ನು ತುಂಬಾ ಟ್ರೈ ಮಾಡ್ತಾಯಿದ್ದಾನೆ. ವೀಡಿಯೋ ಮಾಡಬೇಕಾದ್ರೇ ಅದು ಮೂವ್ ಆಗಲಿಲ್ವಲ್ಲ ಅಂತ ಬೇಜಾರಾಯಿತು ಸ್ವಲ್ಪ ಅಷ್ಟೇ. ಬಟ್ ಅಲ್ಲಿ ಸ್ಕೂಲಲ್ಲಿ ತುಂಬ ಚೆನ್ನಾಗಾಯಿತು. ಸೊ ಇದಾಗಿತ್ತು ನನ್ನ vlog. Thanks for watching.
ಎಂತಂತೆ ಬಿಡ್ತಾರಂತ, ಖಾಲಿ ಮಾಡ್ತಾರಂತವ್ರು.
Bye and take care.